Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮಂಗಳವಾರ ಅತಿ ಶಕ್ತಿ ಹೊಂದಿರುವಂಥ ನಮಗೆ ನಾಗರ ಪಂಚಮಿ ಬಂದಿದೆ. ಪಂಚಮಿ ಅಂದ ತಕ್ಷಣ ನಾವು ಕಾಲಭೈರವನಿಗೆ ಹಾಗೂ ವಾರಾಹಿ ದೇವಿಗೆ ಪೂಜಿಸುವಂಥ ಅತ್ಯದ್ಭುತವಾದ ದಿನ. ಈ ದಿನವನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ಯಾಕಂದರೆ ತುಂಬ ಸಮಸ್ಯೆಗಳಿದೆ, ನಮಗೆ ಕಣ್ಣೀರಾಗ್ತಾ ಇದ್ದೀವಿ, ಬಾಧೆ ಆಗ್ತಾಯಿದೆ, ತುಂಬ ಕಷ್ಟಗಳಿದೆ, ಆ ಕಷ್ಟಗಳು ರಿಪೀಟ್ ಆಗ್ತಾಯಿದೆ. ಯಾಕೋ ನಮ್ಮ ಜೀವನದಲ್ಲಿ ಜಾಸ್ತಿನೇ ನಾವು ತೀವ್ರತೆಯಿಂದ ಕಷ್ಟಗಳನ್ನು ಅನುಭವಿಸ್ತಾ ಇದ್ದೀವಿ ಅಂತ ಹೇಳುವಂಥವರು ಈ ಸರಳವಾದ ವಿಧಾನವನ್ನು ತಿಳಿಸ್ತಾ ಇದ್ದೀನಿ ನೋಡಿ. ತುಂಬ ಅಂದರೆ ತುಂಬ ಈಸಿಯಾಗಿರುತ್ತೆ, ತುಂಬ ಎಫೆಕ್ಟ್ ಇರುವಂಥ ಒಂದು ಪರಿಹಾರದ ಬಗ್ಗೆ ತಿಳಿಸ್ತೀನಿ. ನಮಗೆ ಮೊದಲು ಯಾಕೆ ಕಷ್ಟಗಳು ಬರುತ್ತೆ ಅಂದರೆ, ನಾವು ದುಡಿತಾ ಇದ್ದೀವಿ, ಸಾಕಷ್ಟು ಕಷ್ಟಪಡ್ತಾ ಇದ್ದೀವಿ. ಆ ಕಷ್ಟಪಟ್ಟು ದುಡಿತಾ ಇದ್ರೂ ಕೂಡ ನಮ್ಮ ಹತ್ರ ಯಾಕೆ ದುಡ್ಡು ನಿಲ್ತಾ ಇಲ್ಲ, 1 ರೂಪಾಯಿ ಕೂಡ ನಮಗೆ ಉಳಿತಾಯ ಮಾಡೋದಕ್ಕಾಗ್ತಾ ಇಲ್ಲ, ಕಷ್ಟ ಜಾಸ್ತಿ, ಇನ್ನೂ ಸಾಲಗಳು ಮಾಡ್ಕೊಳ್ತಾ ಇದ್ದೀವಿ, ಬಡ್ಡಿ ಕಟ್ತಾ ಇದ್ದೀವಿ, ಹೇಳಿದವರು ಕೇಳಿದವರು ಎಲ್ಲರೂ ಒಂದೊಂದು ಮಾತಂತಾನೇ ಇರ್ತಾರೆ, ತುಂಬ ಸಮಸ್ಯೆಗಳಾಗಿದೆ ಅಂತ ಹೇಳುವಂಥವ್ರು ತಪ್ಪದೆ ಈ ಸಣ್ಣ ಪರಿಹಾರವನ್ನು ನೀವು ಮಾಡ್ಕೊಂಡ್ಬಿಡಿ. ಮಂಗಳವಾರ ಬೇರೆ ಕೂಡಿ ಬಂದಿದೆ ನೋಡಿ. ಪಂಚಮಿ ನಮಗೆ ಮಂಗಳವಾರ, ಶುಕ್ರವಾರ ಈ ರೀತಿಯ ದಿನಗಳಲ್ಲಿ ಬಂದರೆ ಇನ್ನೂ ಜಾಸ್ತಿ ಪವರ್ ಇರುತ್ತೆ. ಯಾಕಂದರೆ ಆ ತಿಥಿ ವಾರಗಳು ಅನ್ನೋದು ಕೆಲವೊಂದು ಬಾರಿ ನಮ್ಮ ಜೀವನದ ದಿಕ್ಕನ್ನು ಬದಲಿಸುತ್ತೆ. ನಾಲ್ಕು ಕಡೆಯಿಂದ ನಮಗೆ ಬೇಕಾದಷ್ಟು ದುಡ್ಡನ್ನು ಬರುವಂತೆ ಮಾಡುತ್ತೆ. ಯಾಕಂದರೆ ಕಲ್ಲುಪ್ಪಿಗೆ ಅಷ್ಟೊಂದು ಶಕ್ತಿ ಅನ್ನೋದು ಇದೆ ಸ್ನೇಹಿತರೆ. ಯಾವ ರೀತಿ ಮಾಡ್ಕೊಳ್ಬೇಕು, ಹಾಗೆ ಇದರಿಂದ ನಮಗೆ ಎಷ್ಟೆಲ್ಲ ಲಾಭಗಳು ಬರುತ್ತೆ ಅನ್ನೋದು ನಾನು ಇದರಲ್ಲೇ ತಿಳಿಸ್ತೀನಿ. ಎಷ್ಟೋ ಜನಕ್ಕೆ ಧನದ ರೇಖೆಗಳು ಮುಚ್ಚೋಗಿರುತ್ತೆ. ನೀವು ಏನೇ ಕೆಲಸ ಕೈಗೆತ್ಕೊಳ್ಳಿ ಸ್ನೇಹಿತರೆ, ನಾವು ರಾತ್ರಿ ಆಗಲೂ ದುಡಿತಾ ಇದ್ದೀವಿ ಅಂತ ಹೇಳಿದ್ರೂ ಕೂಡ ಕೆಲವೊಂದು ಬಾರಿ ನಮಗೆ ತುಂಬ ಏಟನ್ನು ಕೊಟ್ಬಿಡುತ್ತೆ. ಆ ನೋವನ್ನು ನಾವು ತಡ್ಕೊಳ್ಳೋದಕ್ಕಾಗೋದಿಲ್ಲ, ಮೇಲಕ್ಕೆ ಎದ್ದೇಳೋದಕ್ಕೂ ಕೂಡ ಆಗೋದಿಲ್ಲ, ಅಷ್ಟೊಂದು ಸಮಸ್ಯೆಗಳಾಗುತ್ತೆ. ತುಂಬ ಜನ ನಮ್ಮ ಸ್ವಂತದವರೇ, ನೆಂಟರೇ, ಬಂಧು ಬಳಗ ಇವರುಗಳೇ ಸಾಕಷ್ಟು ದೃಷ್ಟಿಯನ್ನು ಹಾಕಿರ್ತಾರೆ. ನಮ್ಮ ಮನೆಗೆ ಬಂದಿರುವಾಗ ಆಗಿರಬಹುದು, ಅಥವಾ ನಾವುಗಳೇ ಅವ್ರ ಮನೆಗೆ ಹೋಗಿರುವಾಗ ನೋಡಬಹುದು. ನಾವೊಂದು ಒಳ್ಳೆ ಬಟ್ಟೆ ಹಾಕ್ಕೊಂಡಿದ್ರೆ ಅಥವಾ ನಗ್ನಗ್ತಾ ಇದ್ದೀವಿ ಅಂತ ಹೇಳಿದ್ರೆ ಚೆನ್ನಾಗಿದ್ದಾರೆ, ಇವ್ರಿಗೇನು, ಆ ಥರ ಎಲ್ಲ ಕಣ್ಣು ದೃಷ್ಟಿ ಹಾಕಿದಾಗ ತುಂಬ ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ನಾವು ಈ ಪರಿಹಾರಗಳನ್ನು ಮಾಡ್ಕೊಳ್ತೀವಿ ನೋಡಿ. ಪರಿಹಾರಗಳು ಯಾವಾಗಲೂ ಅಷ್ಟೇ ಶಾಸ್ತ್ರಗಳಲ್ಲಿ ತಿಳಿಸಿರುವ ವಿಧಾನ ಯಾವ ರೀತಿ ಇದೆ ಅಂದರೆ, ನಮ್ಮ ಹಿರಿಯರು ಅವರು ಸಾಕಷ್ಟು ಕಷ್ಟಗಳನ್ನು ನೋಡಿ ಅದರಿಂದ ಏನೆಲ್ಲ ನೋವು ಪಟ್ಟಿರ್ತಾರೋ ಅದಕ್ಕೆ ಈ ಪರಿಹಾರಗಳನ್ನು ಮಾಡಿಕೊಂಡು ಒಳ್ಳೆಯ ಉತ್ತಮವಾದ ಫಲ ಬಂದ ಮೇಲೆ ಇದನ್ನೆಲ್ಲ ಉಲ್ಲೇಖ ಮಾಡಿರ್ತಾರೆ ಸ್ನೇಹಿತರೆ. ಅದನ್ನು ನಾವು ತಿಳಿಸುವಂಥದ್ದು ಅಷ್ಟೇ. ಆದರೆ ಹಾಗೆಲ್ಲ ಗುಟ್ಟಾಗಿ ಮಾಡ್ಕೊಳ್ತಾ ಇದ್ರು ರಹಸ್ಯವಾಗಿ. ಯಾಕಂದರೆ ನಾವೀಗ ರಹಸ್ಯವಾಗಿ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ, ಹೇಳಿಬಿಡ್ತೀವಿ, ಸ್ಪ್ರೆಡ್ ಆಗುತ್ತೆ. ಜಾಸ್ತಿ ಹೇಳಿದಷ್ಟು ನಮಗೆ ರಿಸಲ್ಟು ಬರೋದಿಲ್ಲ. ನಾವು ತುಂಬ ಶೇರ್ ಮಾಡ್ಕೊಂಡು ಬಿಡ್ತೀವಿ. ಆಗ ಏನಾಗುತ್ತೆ ಅಂದರೆ ತುಂಬ ಕಷ್ಟಗಳು ಇನ್ನೂ ಹಾಗೇ ಇದ್ಬಿಡುತ್ತೆ. ಅದಕ್ಕೆ ನೀವು ಮಾಡಿಕೊಳ್ಳುವಾಗ ಗುಟ್ಟಾಗಿ ಮಾಡ್ಕೊಳ್ಳಿ, ಅದರಿಂದ ಉತ್ತಮ ಫಲ ಬಂದಿದೆ, ನಮಗೆ ಚೆನ್ನಾಗಿದೆ ಅಂತ ಹೇಳ್ತೀರ ನೋಡಿ, ಆವಾಗ ನೀವು ಬೇಕಾದರೆ ಇನ್ನೂ ಎಲ್ರಿಗೂ ಹೇಳ್ಕೊಳ್ಬಹುದು, ನೀವು ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ, ಒಳ್ಳೆ ರಿಸಲ್ಟ್ ಬಂದಿದೆ ಅಂತಂದ್ಬಿಟ್ಟು. ಈ ಪರಿಹಾರ ಬಂದು ವಾರಾಹಿ ದೇವಿಯ ಒಂದು ಶಕ್ತಿದಾಯಕವಾದ ಮಂತ್ರ ಕೂಡ ಇದರಲ್ಲೇ ತಿಳಿಸ್ತಾ ಇದ್ದೀನಿ. ಯಾಕಂದರೆ ನಿಂತ ಜಾಗದಲ್ಲೇ ನಿಮಗೇನಾದರೂ ತುಂಬ ಕಷ್ಟ ಬಂದುಬಿಟ್ಟಿದೆ, ಎಲ್ಲ ದಾರಿಗಳು ಮುಚ್ಚೋಗಿದೆ, ಇನ್ನಾಗ್ತಾ ಇಲ್ಲ ನಮಗೆ ಅಂತ ಅಂದಾಗ ನೀವು ತಾಯಿಯನ್ನು ನಂಬಿಬಿಟ್ಟು ಈ ಮಂತ್ರವನ್ನು ಪಠಣೆ ಮಾಡಿ ಈ ರೆಮಿಡಿಯನ್ನು ಮಾಡಿಕೊಂಡು ನೋಡಿ, ನಿಮಗೆ ಆವಾಗ ಅಷ್ಟೇ ಒಳ್ಳೆ ಉತ್ತಮವಾದ ಯಾವುದೋ ಒಂದು ರೀತಿಯಲ್ಲಿ ಯಾರ್ದೋ ಒಂದು ಕಡೆಯಿಂದ ನಿಮಗೇನೋ ಒಂದು ಹೆಲ್ಪ್ ಆಗದೇ ಇದ್ದರೆ ಅವಾಗ ಕೇಳಿ ಸ್ನೇಹಿತರೆ, ಅಷ್ಟು ಚೆನ್ನಾಗಿರುತ್ತೆ. ಯಾಕಂದರೆ ವಾರಾಹಿ ದೇವಿಯನ್ನು ನಂಬಿ ಕೆಟ್ಟೋರು ಯಾರೂ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಬೌಲಲ್ಲಿ ಉಪ್ಪನ್ನು ಹಾಕ್ಕೊಳ್ಳಿ, ಅದರ ಮೇಲೆ ಮಂಗಳಕರವಾದಂಥ ಅರಿಶಿಣ, ಅದರ ಮೇಲೆ ಕುಂಕುಮ ಹಾಕ್ಕೊಳ್ಳಿ. ಇದ್ದರೆ ಸ್ವಲ್ಪ ಕರ್ಪೂರವನ್ನು ಹಾಕಿ ನಿಮ್ಮ ಮನೆಯ ಈಶಾನ್ಯ ಮೂಲೆಯಲ್ಲಿ ಇವತ್ತು ರಾತ್ರಿ ಪೂರ್ತಿ ಇಟ್ಬಿಡಬೇಕು ಸ್ನೇಹಿತರೆ. ಇದನ್ನು ಈಶಾನ್ಯ ಮೂಲೆ ಅನ್ನೋದು ನಮ್ಮ ಮನೆಯಲ್ಲಿ ತುಂಬ ಉತ್ತಮವಾದ ಒಂದು ಜಾಗ ಅಂತ ಹೇಳ್ತೀವಿ. ನಮ್ಮ ಕಷ್ಟಗಳನ್ನು, ಬಾಧೆ, ಕಣ್ಣೀರು, ನೆಗೆಟಿವು ಎಲ್ಲವನ್ನು ಒಂದು ಅಬ್ಸರ್ವ್ ಮಾಡುವಂಥ ಶಕ್ತಿ ಅದಕ್ಕೆ ಇದೆ ಆ ಜಾಗಕ್ಕೆ. ಅದಕ್ಕೋಸ್ಕರ ಆ ಜಾಗದಲ್ಲಿ ನೀವು ಈ ವಸ್ತುಗಳನ್ನು ಹಾಕಿ ಇಡಿ. ಯಾಕಂದರೆ ನಾವು ಎಲ್ಲ ಪೂಜೆಗಳು ಪುನಸ್ಕಾರಗಳು ಮಾಡಬೇಕು ಅಂದರೆ ಮೊದಲು ನಾವು ತಗೊಳ್ಳುವಂಥದ್ದು ಅರಿಶಿಣ, ಕುಂಕುಮ. ಅರಿಶಿಣ ಅನ್ನೋದು ಎಷ್ಟು ಶಕ್ತಿದಾಯಕವಾಗಿರುತ್ತೆ ಅಂದರೆ ವಾರಾಹಿ ದೇವಿಯ ಒಂದು ದಿನಗಳಲ್ಲಿ ಅಂದರೆ ಆ ತಾಯಿಗೆ ಈ ಶಕ್ತಿದಾಯಕವಾದ ದಿನ ಈ ಹೊತ್ತು ಇರೋದ್ರಿಂದ, ಪಂಚಮಿ ಆಗಿರೋದ್ರಿಂದ ಈ ದಿನ ಅರಿಶಿಣದ ಪರಿಹಾರವನ್ನು ಮಾಡ್ಕೊಂಡ್ಬಿಟ್ರೆ ನಮಗೆ ಎಲ್ಲಿಲ್ಲದ ಆ ಒಂದು ಸುಖ, ಸಂತೋಷ, ಸಮೃದ್ಧಿ ಅನ್ನೋದು ತಾಯಿ ನಮಗೆ ಆಶೀರ್ವಾದದ ರೂಪದಲ್ಲಿ ಕೊಡ್ತಾಳೆ. ಈ ಥರ ಆ ಕಲ್ಲುಪ್ಪನ್ನು ನೀವು ನಿಮ್ಮ ಮನೆಯ ಈಶಾನ್ಯ ಮೂಲೆಯಲ್ಲಿ ರಾತ್ರಿ ಇಡೀ ರಾತ್ರಿ ಎಷ್ಟು ಸಮಯಕ್ಕಾದರೂ ನೀವು ಮಾಡ್ಕೊಳ್ಬಹುದು. ಆ ವಿಶೇಷತೆಯಿಂದ ಇರುತ್ತೆ. ಯಾಕಂದರೆ ರಾತ್ರಿ ದೇವತೆ ತಾಯಿ ಬಂದು, ಅದಕ್ಕೆ ರಾತ್ರಿಯಲ್ಲಿ ನೀವು ಆ ತಾಯಿಯನ್ನು ನಂಬಿಕೆಯಿಂದ ದೀಪ ಹಚ್ಚಿ, ಫೋಟೋ ವಿಗ್ರಹ ಇರಲಿ ಬಿಡಲಿ ಮಾಡ್ಕೊಳ್ಳಿ ಸ್ನೇಹಿತರೆ. ಫೋಟೋ ಇದ್ದರೆ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಹಾಗೆ ದೀಪ ಹಚ್ಚಿಬಿಟ್ಟು ಆ ತಾಯಿಯ ಹೆಸರಲ್ಲಿ, ತಾಯಿ ನಮಗೆ ಈ ಥರ ಸಮಸ್ಯೆಗಳಿದೆ ಕಾಪಾಡಮ್ಮ ಅಂತ ಕೇಳಿಕೊಂಡು ನೀವು ಅದನ್ನು ಈ ಪರಿಹಾರ ಮಾಡ್ಕೊಳ್ಳಿ. ಇದನ್ನು ಮಾಡಿಕೊಂಡು ನಿಮ್ಮ ಮನೆಯ ಈಶಾನ್ಯ ಮೂಲೆಯಲ್ಲಿ ಇದನ್ನು ಇಟ್ಬಿಡಬೇಕು ಸ್ನೇಹಿತರೆ. ಇದನ್ನು ಇಟ್ಟಾಗ ನೋಡಿ, ಆ ಜಾಗದಲ್ಲಿ ಕಸ ಗುಡಿಸಿಲ್ಲ ಅಥವಾ ಕಸವನ್ನು ನಾವು ತೆಗೆದಿಲ್ಲ ಹಂಗೆ ಇಡೋಕ್ಕೋದ್ರೆ ಅದು ತಪ್ಪಾಗುತ್ತೆ. ಕ್ಲೀನಾಗಿ ನೀವು ತೆಗೆದು ಒರೆಸ್ಕೊಂಡು ಆ ಜಾಗವನ್ನು ನೀಟಾಗಿ ಇಟ್ಟ ಮೇಲೆ ಆ ಜಾಗ ಒಂದು ಪರಿಶುದ್ಧವಾಗಿರುತ್ತೆ. ಆ ಜಾಗದಲ್ಲಿ ನೀವು ಮಾಡ್ಕೊಳ್ಳಿ, ಆಗ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಏಕೆಂದರೆ ನಾವು ಶುದ್ಧವಾಗಿ ಮಾಡ್ಕೊಳ್ಬೇಕಾಗುತ್ತೆ. ನಮ್ಮ ಮನಸ್ಸು ಪರಿಶುದ್ಧವಾಗಿ ಇದ್ದಾಗ ಏನೇ ಕೇಳ್ಕೊಂಡ್ರೂ ಕೂಡ ನಿಜವಾಗ್ಲೂ ಆ ತಾಯಿ ನೆರವೇರಿಸ್ಕೊಡ್ತಾಳೆ, ಅಷ್ಟು ಶಕ್ತಿದಾಯಕವಾಗಿರುತ್ತೆ. ಇನ್ನು ದೀಪ ಏನಾದರೂ ನೀವು ಹಚ್ಚಿದ್ರೆ ಮರೆಯದೆ ಏನು ಮಾಡಬೇಕು ಅಂದರೆ, ಆ ತಾಯಿಗೆ ಯಾವಾಗಲೂ ಅಷ್ಟೇ ವಾರಾಹಿ ದೇವಿಗೆ ಬಂದು ಅರಿಶಿಣ ಅನ್ನೋದು ತುಂಬ ಶಕ್ತಿ ಇರುವಂಥದ್ದು. ಆ ತಾಯಿಗೆ ಅರಿಶಿಣದ ಅಭಿಷೇಕ ಕೂಡ ಜಾಸ್ತಿ ಮಾಡ್ತಾರೆ ಸ್ನೇಹಿತರೆ. ಆ ಥರ ಮಾಡಿದಾಗ ತುಂಬ ಇಷ್ಟ. ಅದಕ್ಕೋಸ್ಕರ ನಾವೇನು ಮಾಡಬೇಕು ಅಂದರೆ, ದೀಪ ಹಚ್ಚಿದಾಗ ದೇವರ ಮನೆಯಲ್ಲಿ ಇರುತ್ತಲ್ವ ಅರಿಶಿಣ, ಒಂದೊಂದು ಚಿಟಿಕೆ ತಗೊಳ್ಬೇಕು. ನೀವು 3 ಸಾರಿ ತಗೊಳ್ಬೇಕಾಗುತ್ತೆ. ಆ ತಾಯಿಗೆ ಕೋರಿಕೆಯನ್ನು ಕೇಳಿಕೊಂಡು, ನಿಮಗೆ ಜಮೀನ್ದಿರಬಹುದು, ಮಕ್ಕಳಿಗೆ ಮದುವೆ ಆಗಬೇಕೋ ಅಥವಾ ಕೆಲಸ ಸಿಗಬೇಕೋ, ಸಾಲ ತೀರಿಸ್ಬೇಕೋ, ಮನೆ ಕಟ್ಟಬೇಕೋ, ಅಥವಾ ಇನ್ನೇನೋ ಸಮಸ್ಯೆಗಳಿದೆ ನಮಗೆ ಹೇಳತೀರದ ಸಮಸ್ಯೆಗಳಿದ್ದಾಗ ಆ ಸಮಸ್ಯೆಗಳನ್ನು ಹೇಳಿಕೊಂಡು, ಅಥವಾ ನಿಮಗೆ ಮುಖ್ಯವಾದಂಥ ಕೋರಿಕೆ ಇರಬಹುದು, ನೀವು ಯಾರಾದರೂ ನೀವು ಇಷ್ಟಪಡುವಂಥವರು ದೂರ ಆಗಿದ್ದರೆ ಅವರು ಮತ್ತೆ ನಿಮ್ಮ ಜೊತೆ ಬರಬೇಕು ಅನ್ನೋದಕ್ಕೆ ಕೇಳ್ಕೊಳ್ಬಹುದು. ಏನೇ ಆಗಿರಬಹುದು, ಅದನ್ನು ನೀವು ಶ್ರದ್ಧಾಭಕ್ತಿಯಿಂದ ಕೇಳಿಕೊಂಡ್ರೆ ಆ ತಾಯಿ ನೆರವೇರಿಸ್ಕೊಡ್ತಾಳೆ, ದಾರಿಯನ್ನು ತೋರಿಸ್ತಾಳೆ ಸ್ನೇಹಿತರೆ. ಒಂದೊಂದೇ ಚಿಟಿಕೆಯನ್ನು ನೀವು ದೀಪಕ್ಕೆ ಹಾಕಬೇಕು. ದೀಪ ನೀವು ಎಕ್ಸ್ಪೆಷಲಿ ಯಾವ ರೀತಿ ಹಚ್ತೀರೋ ಅದೇ ಥರನೇ ಮಂಗಳ ಸ್ವರೂಪಿಣಿ ನಮಃ, ಮಂಗಳ ಸ್ವರೂಪಿಣಿ ನಮಃ ಅಂತ ಹೇಳ್ತಾ ಹಾಕಿ. ಮಾರನೇ ದಿನ ಆ ಉಪ್ಪಿರುತ್ತಲ್ವ, ಕುಂಕುಮ ಅರಿಶಿಣ ಹಾಕಿಟ್ಟಿರೋದು, ಅದನ್ನು ತಗೊಂಡೋಗಿ ಗಿಡಗಳ ಹತ್ರ ಹಾಕಿಬಿಡಿ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗುತ್ತೆ. ಮಾಡ್ಕೊಂಡು ನೋಡಿ. ಧನ್ಯವಾದಗಳು.